ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು LIVE ನಲ್ಲಿ ಬಹಳ ಪ್ರಮುಖವಾದಂತಹ ಕಾಂಗ್ರೆಸ್ ನಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ, ರಾಜಕೀಯ ಸಂಚಲನಕ್ಕೆ ಕಾರಣ ಆಗಿರುವಂತಹ ಸಚಿವ kn rajanna ಅವರ ಏನ್ ರಾಜೀನಾಮೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಈಗ ವಿಧಾನಸಭೆಯ ಅಧಿವೇಶನ ನಡೀತಾ ಇರುವಂತದ್ದು. ನಾನು ವಿಧಾನಸಭೆಯ ಅಧಿವೇಶನದ ಆವರಣದಲ್ಲಿ ಇದ್ದೇನೆ, ಅಂದ್ರೆ ವಿಧಾನಸಭೆಯಲ್ಲಿ ಕೂಡ ಇದ್ದೇನೆ. ಬಹಳ ಪ್ರಮುಖವಾಗಿ ಸಚಿವ kn rajanna ರಾಜೀನಾಮೆ ಕೊಟ್ಟಿರುವ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿರುವಂತದ್ದು. ಇನ್ನೂ ಕೂಡ ಇಲ್ಲಿಯವರೆಗೂ, ಈ ಕ್ಷಣದವರೆಗೂ ಕೂಡ ಅಧಿಕೃತವಾಗಿ ಸಚಿವ ರಾಜಣ್ಣ ರಾಜೀನಾಮೆ ಬಗ್ಗೆ ಯಾವ ನಾಯಕರು ಕೂಡ ಮಾತಾಡಿಲ್ಲ. ಆದ್ರೆ ಸಚಿವ ರಾಜಣ್ಣ ಅವರು ಪಕ್ಷ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ತಮ್ಮ ಸಚಿವ ಸ್ಥಾನಕ್ಕೆ ಮುಖ್ಯಮಂತ್ರಿಗಳ ಬಳಿ ರಾಜೀನಾಮೆ ಪತ್ರ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ವೀಕ್ಷಕರೇ, ಯಾಕೆ ಅಂತಂದ್ರೆ ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಪ್ರತಿಭಟನೆಯನ್ನು ನಡೆಸಿದ್ರು, ಮತ ಕಳುವು ಸಂಬಂಧಪಟ್ಟಂತೆ ಇಡೀ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆ ನಡೆಸಿತ್ತು. ಆ ಸಂದರ್ಭದಲ್ಲಿ ಅದಾದ ಬಳಿಕ ರಾಜಣ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಮತ ಕಳುವು ಸಂಬಂಧಪಟ್ಟಂತೆ ಮತ ಕಳುವು ಆಗಿರುವಂತದ್ದು ಅಂತ ಒಪ್ಕೊಂಡಿದ್ರು. ಇದರಿಂದಲೇ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಅಧಿಕಾರಕ್ಕೆ ಬಂದಿರುವಂತದ್ದು ಮತ ಕಳುವಿನಿಂದ ಅಂತ ಕೂಡ ಗಂಭೀರ ಆರೋಪ ಮಾಡಿದ್ರು. ಆದರೆ ಅದರ ಜೊತೆಗೆ ಮತ ಕಳವು ಸಂಬಂಧಪಟ್ಟಂತೆ ಆಗ ನಮ್ಮ ಪಕ್ಷದ ಅಧಿಕಾರ ಇತ್ತು ಅಂದ್ರೆ ಅವ್ರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆವಾಗ್ಲೇ ಕೂಡ ದೂರನ್ನು ಕೊಡಬಹುದಾಗಿತ್ತು ಅಂತ ಹೇಳಿದ್ರು. ಈ ಮೂಲಕ ರಾಹುಲ್ ಗಾಂಧಿ ಅವರು ನಡೆಸುತ್ತಿರುವಂತಹ ಪ್ರತಿಭಟನೆ ಸಂದರ್ಭದಲ್ಲಿ ಸರ್ಕಾರನೇ ದೂರು ಕೊಡ್ಬೋದಾಗಿತ್ತು ಮತ ಕಳವು ಸಂಬಂಧಪಟ್ಟಂತ ಹೇಳುವ ಮೂಲಕ ಒಂದ್ ರೀತಿಯಲ್ಲಿ ಚರ್ಚೆಯ ವಿಚಾರ ಮತ್ತು ಜೊತೆಗೆ ಕಾಂಗ್ರೆಸ್ ಪಕ್ಷ ನಡೆಸುತ್ತಿರುವಂತಹ ಪ್ರತಿಭಟನೆ ವ್ಯತಿರಿಕ್ತವಾಗಿ ಹೇಳಿಕೆ ಕೊಟ್ಟಿದ್ರು. ಪ್ರತಿಪಕ್ಷ ಕೂಡ ಅದನ್ನ ಹೇಳ್ತಾ ಇದ್ರು, ನೀವು ಮತ ಕಳವು ಆರೋಪ ಆಗಿದ್ದ ನೀವು ದೂರನ್ನು ಕೊಡ್ಬೋದಾಗಿತ್ತು, ಈಗ ಪ್ರತಿಭಟನೆ ಮಾಡ್ತಾ ಇದೀರಂತ. ಅದೇ ಲೈನ್ ನಲ್ಲಿ, ಅದೇ ಟೋನ್ ನಲ್ಲಿ, ಅದೇ ಧ್ವನಿಯಲ್ಲಿ ರಾಜಣ್ಣ ಅವರು ಕೂಡ ಹೇಳಿಕೆ ಕೊಟ್ಟಿದ್ರು, ಆ ದೂರನ್ನು ಕೊಡ್ಬೋದಾಗಿತ್ತು ಅಂತ. ಅದಾದ ಬಳಿಕ ಇಂದು ಪಕ್ಷದ ಹೈಕಮಾಂಡ್ ಸೂಚನೆ ಮೇರೆಗೆ, ಯಾಕಂದ್ರೆ ಪಕ್ಷದ ಹೈಕಮಾಂಡ್ ಕೂಡ ಒಂದು ರೀತಿಯ ಮುಜುಗರ ಆಗಿರುವಂತದ್ದು, ಈ ಹಿನ್ನೆಲೆಯಲ್ಲಿ ಅದರನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಹೈಕಮಾಂಡ್ ರಾಜೀನಾಮೆಗೆ ಸೂಚಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಧಿಕೃತವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಸಚಿವ ರಾಜಣ್ಣ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಒಂದು ಬಹಳ ಸ್ಪಷ್ಟ, ಕೇವಲ
ಸರ್ ಸರ್ ಕರ್ಕೊಳ್ಳಿ ಕರ್ಕೊಳ್ಳಿ.
ಕೇವಲ ರಾಜಣ್ಣ ಕೇವಲ ಇದೇ ಒಂದು ಹೇಳಿಕೆಯಿಂದ ಮಾತ್ರ ಅವರು ರಾಜೀನಾಮೆ ಕೊಡುವಂತಹ ಮಟ್ಟಕ್ಕೆ ಹೋಗಿಲ್ಲ ಅಥವಾ ರಾಜೀನಾಮೆ ಕೊಡ್ಸಿಲ್ಲ. ಇದರ ಹಿಂದೆ ಬೇರೆ ಬೇರೆ ರೀತಿಯ ರಾಜಕೀಯ ಲೆಕ್ಕಾಚಾರಗಳು ಇರುವಂತದ್ದು. ಯಾಕೆ ಅಂತಂದ್ರೆ DCM ನೇಮಕ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಹೇಳಿಕೆ ಕೊಟ್ಟಿದ್ರು. ಅದಾದ ಬಳಿಕ ಉಪಮುಖ್ಯಮಂತ್ರಿ ನೇಮಕ ಹೆಚ್ಚು ನೇಮಕ ಆಗ್ಬೇಕು ಅಂತ ಮತ್ತು ಕ್ರಾಂತಿ ನವೆಂಬರ್ ಡಿಸೆಂಬರ್ ನಲ್ಲಿ ಕ್ರಾಂತಿ ಆಗುತ್ತಂತ ಹೇಳಿಕೆ ಕೊಟ್ಟಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿ ಸಭೆ ನಡೆಸಿದ್ರು ಕೂಡ ಸಭೆಗೆ ಹಾಜರಾಗಿರ್ಲಿಲ್ಲ, ಅದನ್ನು ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಅದೇ ಆಗ್ಲೂ ಕೂಡ ಅವರು ಹಾಜರಾಗದೆ ವಿದೇಶಕ್ಕೆ ಹೋಗಿದ್ರು. ಮತ್ತು ಪಕ್ಷದ ಹೈಕಮಾಂಡ್ ನಡೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಹೇಳಿಕೆ ಕೊಟ್ಟಿದ್ರು. ಇವೆಲ್ಲವೂ ಕೂಡ ಪರಿಗಣನೆಗೆ ತೆಗೆದುಕೊಂಡು ಈಗ ರಾಜಣ್ಣ ಅವರು ರಾಜೀನಾಮೆ ತೆಗೆದುಕೊಂಡ್ರ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇರುವಂತದ್ದು. ಕೇವಲ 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 ಒಂದೇ ವಿಚಾರಕ್ಕೆ, ಅಂದ್ರೆ ನಿನ್ನೆ ಮತಗಳು ಸಂಬಂಧಪಟ್ಟಂತೆ ಒಂದೇ ವಿಚಾರಕ್ಕೆಲ್ಲ ಕೂಡ ರಾಜೀನಾಮೆ ಕೊಟ್ಟಿರುವಂತದ್ದಲ್ಲ. ಈ ಬಗ್ಗೆ ನಮ್ಮ ಬಗ್ಗೆ ಮಾತಾಡಕ್ಕೆ ಸರ್, ನಮ್ ಜೊತೆ ಪ್ರತಿಪಕ್ಷ ನಾಯಕರಂತ ಇದು ಇರುವಂತದ್ದು. ಸರ್, ಈಗ ರಾಜಣ್ಣ ರಾಜೀನಾಮೆ ಬಗ್ಗೆ ಭಾರಿ ಸದ್ದಾಗ್ತಾ ಇರೋದು. ಸದಾ ವಿಧಾನಸಭೆ ಅಧಿವೇಶನ ಕೂಡ ಈ ಪ್ರತಿಪಕ್ಷ ಪ್ರಸ್ತಾಪ ಮಾಡಿದ್ರು, ಸರ್ಕಾರದ ಉತ್ತರ ಇಲ್ಲ. ಏನು
ಅಲ್ಲ, ಸರ್ಕಾರ ಉತ್ತರ ಕೊಡಕ್ಕಾಗಲ್ಲ. ಯಾಕಂತಂದ್ರೆ ತೀರ್ಮಾನ ಕೊಡೋರು ಇಲ್ಲಿ ಯಾರು ಇಲ್ಲ. ತೀರ್ಮಾನ ಕೊಡೋರು ಅವ್ರಿಗೆ ಹೈಕಮಾಂಡ್. ಹೈಕಮಾಂಡ್ ಅಂತಂದ್ರೆ AICC ಅಧ್ಯಕ್ಷರಲ್ಲ, ಹೈಕಮಾಂಡ್ ಅಂತಂದ್ರೆ ಅವ್ರಿಗೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಒಂಥರ ಏನೋ ಹುಡುಗಾಟದ ಹುಡುಗ. ಅವ್ರು ಹೇಳಿದ್ದೇನೆ ಆ ಹುಡುಗಾಟದ ಇವ್ರನ್ನ ತಗೊಂಡು ಇವರೆಲ್ಲ ಆಟ ಆಡ್ತಾ ಇದ್ರು. ನೋಡಿ, ಮತಗಳ್ಳತನ ಪ್ರಾರಂಭ ಆಗಿದೆ ಅಂತ ಹೇಳಿ ಯಾವ ಕ್ಷೇತ್ರವನ್ನು ಆರಿಸಿದ್ದು? ಮಹದೇವಪುರ, ಅದು SC ಕ್ಷೇತ್ರ. ಈಗ ಸತ್ಯ ಹೇಳಿದ್ದಕ್ಕೆ ಶಿಕ್ಷೆ ಯಾರು ಕೊಡ್ತಾ ಇರೋದು? ST ನಾಯಕನಿಗೆ. ಅಂದ್ಮೇಲೆ ಪರಿಶಿಷ್ಟ ಜಾತಿ ವರ್ಗದ ಮುಖಂಡರುಗಳನ್ನ ಸಂಹಾರ ಮಾಡ್ತಕ್ಕಂಥದ್ದೇ ಕಾಂಗ್ರೆಸ್ನ ಸಂಸ್ಕೃತಿ. ನಾವಿದನ್ನ ಮೊದಲಿಂದ ನಾವು ಹೇಳ್ತಾ ಬಂದಿದ್ದೀವಿ. ಇವತ್ತು ಅವ್ರು ಏನ್ ಮಾಡಿದ್ರು ಅದನ್ನ ಏನು ಅವನು ತಪ್ಪಾಗಿ ಹೇಳಲಿಲ್ಲ.
ಈಗ ಮತಗಳು ಆರೋಪ ಮಾಡಿದ್ರೆ, ಆ ಮತಗಳು ಆಗಿದ್ರೆ ದೂರು ಕೊಡಿ ಅಂತ ನೀವು ಹೇಳ್ತಾ ಇದ್ರಿ, ಅದನ್ನ ರಾಜಣ್ಣ ಕೂಡ ಹೇಳಿರೋದು
ನಾವು ಅಷ್ಟೇ ಹೇಳಿರೋದು. ಆದ್ರೆ ಎಲೆಕ್ಷನ್ ಕಮಿಷನ್ ಕೇಳಿದ್ದು ಅದೇ, ನಿಮ್ಗೇನಾದ್ರೂ ಆ ರೀತಿ ಅನುಮಾನ ಇದ್ರೆ ಅಫಿಡವಿಟ್ ಮಾಡ್ಕೊಡಿ, ನೀವು ಬೀದಿಯಲ್ಲಿ ನಿಂತು ಭಾಷಣ ಮಾಡಬೇಡಿ, ಇಲ್ಲಾಂದ್ರೆ ಕೋರ್ಟ್ಗೆ ಹೋಗಿ ಅಂದ್ರು. ತಪ್ಪೇನಿದೆ? ಅದಕ್ಕೆ ಕೊಟ್ರ ಕಂಪ್ಲೇಂಟ್ ಉಸುಗುಟ್ಕೊಂಡು ಬಂದು ಅಲ್ಲಿ ಟುಸ್ ಆಗಿ ಓಡೋದ್ರಲ್ಲ, ಪಲಾಯನ ಮಾಡಿದ್ರಲ್ಲ, ಕ್ರಾಂತಿ ಕ್ರಾಂತಿ.
ಈ ಕ್ರಾಂತಿ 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 ಅಂತ ಕ್ರಾಂತಿ ಶುರುವಾಗುತ್ತೆ ಇವಾಗ ಈ ಮೂಲಕ ರಾಜಣ್ಣ.
ಹೌದು, ಇದರಿಂದ ಕ್ರಾಂತಿ ಪ್ರಾರಂಭ ಆಗುತ್ತೆ.
ಇದು ಪ್ರತಿಪಕ್ಷ ನಾಯಕರಂತ ಚಲವಾದಿ ನಾರಾಯಣಸ್ವಾಮಿ ಹೇಳಿಕೆ. ವೀಕ್ಷಕರೇ, ಒಂದೊತ್ತು ಬಹಳ ಸ್ಪಷ್ಟ, ಸಚಿವ ರಾಜಣ್ಣ ವಿಚಾರ ಸಂಬಂಧಪಟ್ಟಂತೆ, ರಾಜೀನಾಮೆ ವಿಚಾರ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಇನ್ನೂ ಕೂಡ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಿಂದ ಹೇಳಿಲ್ಲ. ಆದ್ರೆ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಹೈಕಮಾಂಡ್ ರಾಜೀನಾಮೆಗೆ ಸೂಚನೆ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ರಾಜೀನಾಮೆ ವಿಚಾರ ಸಂಬಂಧಪಟ್ಟಂತೆ ಚರ್ಚೆ ಆಗಿದೆ, ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇದಕ್ಕೆ ಪೂರಕವಾಗಿ ವಿಧಾನಸಭೆಯ ಅಧಿವೇಶನದಲ್ಲಿ ಮಧ್ಯಾಹ್ನದ ನಂತರ ಕಲಾಪ ಆರಂಭ ಆದಾಗ ರಾಜೀನಾಮೆ ಸಂಬಂಧಪಟ್ಟಂತೆ ಮಾಧ್ಯಮಗಳು ಬರ್ತಾ ಇದೆ, ಈ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ಅಂತ ಪ್ರತಿಪಕ್ಷಗಳು ಆಗ್ರಹ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಸದನ ನಡೆಯುವಂತ ಸಂದರ್ಭದಲ್ಲಿ ಸಚಿವರು ರಾಜೀನಾಮೆ ಅಂತ ಪ್ರಸ್ತಾಪ ಆದಾಗ, ಅಂದ್ರೆ ಆ ರೀತಿ ಚರ್ಚೆ ಆದಾಗ ಖಂಡಿತವಾಗ್ಲೂ ಕೂಡ ಪ್ರತಿಪಕ್ಷಗಳು ಕೇಳ್ತವೆ. ಯಾಕಂದ್ರೆ ಸದನದ ಒಳಗಡೆ ಈ ಸದನ ನಡೀತಾ ಇರುವಂತದ್ದು, ಈ ಸಂದರ್ಭದಲ್ಲಿ ಒಬ್ಬ ಸಚಿವರು ರಾಜೀನಾಮೆ ಕೊಡುವಂತ ವಿಚಾರ ಪ್ರಸ್ತಾಪ ಆದಾಗ ಅಥವಾ ಹೊರಗಡೆ ಚರ್ಚೆ ಆದಾಗ ಇದಕ್ಕೆ ಸ್ಪಷ್ಟೀಕರಣ ಕೇಳುವಂತದ್ದು ಬಿಜೆಪಿಯಿಂದ, ಅದೇ ಪ್ರತಿಪಕ್ಷಗಳಿಂದ ಕೇಳಿರುವಂತದ್ದು. ಒಂದು ನಾನು ಆಗ್ಲೇ ಹೇಳ್ತಾ ಇದ್ದೆ ವೀಕ್ಷಕರೇ, ರಾಜಣ್ಣ ಅವರು ರಾಜೀನಾಮೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಏನಾದ್ರು ಕೂಡ ಕೇಳಿದ್ರೆ, ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅಧಿಕೃತವಾಗಿ ಬಂದಿಲ್ಲ, ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೇವಲ ಮತಗಳು ಸಂಬಂಧಪಟ್ಟಂತೆ ಕೊಟ್ಟಿರುವಂತ ಹೇಳಿಕೆ, ಒಂದೇ ಹೇಳಿಕೆಯಿಂದ ರಾಜಣ್ಣ ಅವರು ರಾಜೀನಾಮೆ ಪಡೆದ ಹೈಕಮಾಂಡ್ ಪಡೆಯೋದಕ್ಕೆ ಮುಂದಾಗಿಲ್ಲ. ನಾನು ಆಗ ಹೇಳಿದ ರೀತಿಯಲ್ಲಿ ಉಪಮುಖ್ಯಮಂತ್ರಿಗಳ ಹೆಚ್ಚುವರಿ ನೇಮಕ ಮಾಡಬೇಕು, ಕೆಪಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಬೇಕು, ನವೆಂಬರ್ ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇರುವಂತದ್ದು. ಮತ್ತು ಇಷ್ಟೊಂದು ವಿಚಾರ ಜೊತೆಗೆ ಸಿಡಿ ವಿಚಾರ ಸಂಬಂಧಪಟ್ಟಂತೆ ಏನಿದೆ ಅಲ್ವಾ, honey trap ಸಂಬಂಧಪಟ್ಟಂತೆ ವಿಚಾರ ಏನಿದೆ ಅಲ್ಲ, ಅದು ಸದನದಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ರು. ಆ ಮೂಲಕ ಕೂಡ ಒಂದು ರೀತಿಯ ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಆಗಿತ್ತು, ಹೈಕಮಾಂಡ್ ಗಮನಕ್ಕೆ ತಂದಿರಲಿಲ್ಲ. ಜೊತೆಗೆ ಸುರ್ಜೇವಾಲ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಮಾತಾಡಿ ಏನೋ ಅವ್ರ ಜೊತೆ ಮಾತಾಡಲಿಲ್ಲ. ಒಂದ್ ರೀತಿಯಲ್ಲಿ ಹೈಕಮಾಂಡ್ ನಡೆ ಕೂಡ ಒಂದ್ ರೀತಿ ಸೆಡ್ಡು ಹೊಡೆದಿತ್ತು. ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಸಚಿವ ರಾಜಣ್ಣ ಅವರ ರಾಜೀನಾಮೆಗೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ನಿರ್ಧಾರಕ್ಕೆ ಬಂದಿರುವಂತದ್ದು ಒಂದಂತೂ ಬಹಳ ಸ್ಪಷ್ಟ. ಸಚಿವ kn rajanna ಅವರ ಈ ಒಂದು ರಾಜೀನಾಮೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂತದ್ದು, ಅದು ನಾನಾ ರೀತಿಯ ಚರ್ಚೆಗೆ ಕಾರಣ ಆಗಿರುವಂತದ್ದು. ರಾಜಣ್ಣ ಅವರ ರಾಜೀನಾಮೆ ಹಿಂದೆ ಕಾಂಗ್ರೆಸ್ ಪಕ್ಷದ ಕೆಲವು ಪ್ರಮುಖ ಮುಖಂಡರ ಒತ್ತಡ ಇದೆಯಾ? ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹಾಕಿ ರಾಜೀನಾಮೆ ಕೊಡಿಸಿದ್ದಾರಂತೆ. ಯಾಕೆಂದ್ರೆ ರಾಜಣ್ಣ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರಮ ಆಪ್ತರಾಗಿರುವಂತದ್ದು. ಪರಮ ಆಪ್ತರಾಗಿರುವಂತ ಹಿನ್ನೆಲೆಯಲ್ಲಿ ರಾಜಣ್ಣ ಅವರ ರಾಜೀನಾಮೆ ತೆಗೆದುಕೊಂಡಿರುವಂತದ್ದೇನಿದೆ ಅದು ಒಂದ್ ರೀತಿಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಚೆಕ್ಮೇಟ್ ಕೊಟ್ಟರ ಹೈಕಮಾಂಡ್, ಅಥವಾ ಹೈಕಮಾಂಡ್ ಮೂಲಕ ಒಂದಷ್ಟು ಕೆಲ ನಾಯಕರು ಸಿದ್ದರಾಮಯ್ಯ ಅವರಿಗೆ ಚೆಕ್ಮೇಟ್ ಕೊಟ್ಟರ ಹೈಕಮಾಂಡ್ ಮೂಲಕ ಅನ್ನುವಂತ ಚರ್ಚೆಗಳು ಕೂಡ ಈಗ ಆರಂಭ ಆಗಿರುವಂತದ್ದು. ನೋಡ್ಬೇಕು, ಕೆಲವೇ ಹೊತ್ತಿನಲ್ಲಿ ಸಂಬಂಧಪಟ್ಟಂತ ಒಂದು ಸ್ಪಷ್ಟ ಚಿತ್ರಣ ಹೊರಬೀಳಲಿದೆ ವೀಕ್ಷಕರೇ.